ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಾಲಿನಿಂದ ತುಪ್ಪ ತಯಾರಿಸುವ ವಿಧಾನ ಪಾರ್ಟ್ 1, ಹಾಲಿನಿಂದ ಕೆನೆ ತೆಗೆಯುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಹಾಲು ಬಿಸಿ ಮಾಡಿದ್ರೆ ಗ್ಯಾಸ್ ಕಡಿಮೆ ಬಳಕೆ ಆಗುತ್ತೆ, ಕೆನೆ ದಪ್ಪವಾಗಿ ಬರುತ್ತೆ, ಹಾಲು ಸ್ವಲ್ಪ ಕೂಡ ಉಕ್ಕೋದಿಲ್ಲ. ಯಾವ ರೀತಿ ಕೆನೆ ದಪ್ಪವಾಗಿ ನೀವು ಕಡಿಮೆ ಗ್ಯಾಸಲ್ಲಿ ತೆಗೆಯೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Welcome to Preeti inda adugemane. ಮೊದಲಿಗೆ ಇಲ್ಲಿ ಹಾಲು ಬಿಸಿ ಮಾಡಲು ಒಂದು ಸ್ಟೀಲ್ ಪಾತ್ರೆ ತೊಗೊತಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ಇಲ್ಲಿ ನಾವು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಾಲು ನಂದಿನಿಯ ಶುಭಮ್ ಹಾಲು ತೊಗೊಂಡಿದ್ದೀನಿ 1 ಲೀಟ್ರಷ್ಟು. ಇಲ್ಲಿ ನೀವು ನಂದಿನಿಯ ಶುಭಮ್ ಹಾಲು ತೊಗೊಂಡ್ರೆ ಕೆನೆ ದಪ್ಪವಾಗಿ ಚೆನ್ನಾಗಿ ಬರುತ್ತೆ ಬೆಣ್ಣೆನೂ ಕೂಡ. ನಂದಿನಿಯಲ್ಲಿ ನೀವು ಹೋಮೋಜಿನಿಯಸ್ ಹಾಲು ತೊಗೊಂಡ್ರೆ ಹಾಲು ಗಟ್ಟಿಯಾಗಿರುತ್ತೆ, ಬಟ್ ಕೆನೆ ಬರಲ್ಲ. ಅದಕ್ಕೋಸ್ಕರ ನೀವು ಶುಭಮ್ ಹಾಲು ತೊಗೊಳ್ಳಿ. ಇಲ್ಲ ಅಂತೇಳಿದರೆ ನೀವು ಎಮ್ಮೆ ಹಾಲು ಅಥವಾ ಆಕಳ ಹಾಲು ಮನೆಯಲ್ಲೇ ನೀವು ತರಿಸ್ತೀರಾ ಅಂದರೆ ಆ ಹಾಲು ಕೂಡ ತೊಗೋಬೋದು. ಅದರಲ್ಲಿ ಚೆನ್ನಾಗಿ ಕೆನೆನೂ ಬರುತ್ತೆ, ಬೆಣ್ಣೆನೂ ಚೆನ್ನಾಗಿ ತಕ್ಕೊಳ್ಬೋದು ನೀವು. ಆ ಪಾಕೆಟಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಶೇಕ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ನೀರು ಹಾಕ್ಕೊಂಡಿಲ್ಲ. ಇದೇ ರೀತಿ ನಾನು ಇನ್ನೊಂದು ಅರ್ಧ ಲೀಟ್ರ್ ಪ್ಯಾಕೆಟ್ ಕೂಡ ಕಟ್ ಮಾಡಿಬಿಟ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆಯಲ್ಲಿ. ಈ ರೀತಿ ನೀವು ಒಂದ್ಸರಿ ಹಾಲು ಕಾಸು ನೋಡಿ, ಕೆನೆನೂ ದಪ್ಪ ಬರುತ್ತೆ, ಗ್ಯಾಸು ಕೂಡ ಕಡಿಮೆ ಬಳಕೆ ಆಗುತ್ತೆ. ಹಾಲು ಸ್ವಲ್ಪ ನುಗ್ಗಲ್ಲ. ಈ ರೀತಿ ನೀವು ಹಾಲನ್ನ ಬಿಸಿ ಮಾಡಿದ್ರೆ ಸ್ವಲ್ಪನೇ ನೀರು ಹಾಕಿ, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಕೆನೆ ದಪ್ಪವಾಗಿ ಬರಬೇಕಲ್ವ, ಅದಕ್ಕೆ ನೀವು ಸ್ವಲ್ಪ ನೀರು ಹಾಕಿ ಶೇಕ್ ಮಾಡಿದ್ರೆ ಸಾಕು. ಪ್ಯಾಕೆಟಲ್ಲೂ ಕೂಡ ಸ್ವಲ್ಪ ಹಾಲಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಶೇಕ್ ಮಾಡಿ ಹಾಕಿದರೆ ಸಾಕು. ಇಲ್ಲಿ ನಾನು 1 ಲೀಟ್ರಷ್ಟು ಹಾಲು ತೊಗೊಂಡಿನಿ. ನೀವು ಬೇಕಾದರೆ ಅರ್ಧ ಲೀಟ್ರು, ಕಾಲು ಲೀಟ್ರು ಹಾಲಲ್ಲೂ ಸಹ ಇದೇ ವಿಧಾನದಿಂದ ನೀವು ಹಾಲನ್ನು ಬಿಸಿ ಮಾಡಿದ್ರೆ ದಪ್ಪವಾಗಿ ಕೆನೆ ಬರುತ್ತೆ. ಈಗ ನಾನು ಹಾಲನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ ಬಿಸಿ ಮಾಡೋದಕ್ಕೆ. ಈಗ ನಾನು ಗ್ಯಾಸ್ ಫ್ಲೇಮ್ ಹೈ ಇಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಇಲ್ಲಿ ನಾನು ಗ್ಯಾಸ್ ಫ್ಲೇಮ್ ಹೈ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಹಾಲನ್ನು 4ರಿಂದ 5 ನಿಮಿಷ ನೀವು ಬಿಸಿ ಮಾಡ್ಕೊಳ್ಬೇಕು. ಈ ರೀತಿ ಕೆನೆ ಕಟ್ತಾ ಇದೆ ಅಂತೇಳಿದರೆ gas flame medium to low ಮಾಡ್ಕೊಳ್ಬೇಕು. ನೀವು ನೋಡ್ತಿರ್ಬೋದು, ನಾನು ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡ್ಕೊಂಡಿದ್ದೀನಿ. ತುಂಬ ಜನ ಕಮೆಂಟ್ ಮಾಡಿದರು ಹಾಲಿನಿಂದ ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಮಾಡುವ ವಿಧಾನವನ್ನು ತೋರಿಸ್ಕೊಡಿ ಅಂತೇಳ್ಬಿಟ್ಟು. ಈ ಪಾರ್ಟಲ್ಲಿ ನಾನು ಹಾಲು ಬಿಸಿ ಮಾಡುವ ವಿಧಾನ, ಅದರಿಂದ ಕೆನೆ ತೆಗೆಯುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ನಾನು ಬೆಣ್ಣೆ ತೆಗೆಯುವ ವಿಧಾನವನ್ನು ಕೂಡ ತೋರಿಸ್ಕೊಡ್ತೀನಿ. ಈ ವಿಧಾನದಿಂದ ನೀವು ಕೆನೆ ತೆಗೆದ್ರೆ ರೊಟ್ಟಿ ಥರ ದಪ್ಪವಾಗಿ ಬರುತ್ತೆ ಮತ್ತು ಗ್ಯಾಸ್ ಕೂಡ ಕಡಿಮೆ ಬಳಕೆ ಆಗುತ್ತೆ, ಹಾಲು ಸ್ವಲ್ಪ ಕೂಡ ಉಕ್ಕಲ್ಲ. ಒಂದ್ಸರಿ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಈ ವಿಧಾನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಹಾಲೀಗ ಉಕ್ತಾ ಇದೆ. ನೀವು ನೋಡ್ತಿರ್ಬೋದು ಈಗ ಹಾಲು ಉಕ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ಹಾಲನ್ನ ಪಕ್ಕಕ್ಕೆ ಇಟ್ಕೊಂಬಿಡಿ. ನಂತರ ಇದಕ್ಕೆ ನಾವು ಹಂಚಿಟ್ಕೊಳ್ಬೇಕು. ಗ್ಯಾಸ್ ಮೇಲೆ ಈಗ ನಾನು ಹಂಚಿಟ್ಕೊತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಈಗ ಹಂಚ್ ಮೇಲೆ ನಾನು ಹಾಲು ಕೂಡ ಇಟ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ ಫ್ಲೇಮ್ ಹೈ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ಒಂದು ನಿಮಿಷ ನಾವು ಗ್ಯಾಸ್ ಫ್ಲೇಮ್ ಹೈ ಮಾಡ್ಕೊಳ್ಬೇಕು.
ಒಂದು ನಿಮಿಷ ಆದಮೇಲೆ ಗ್ಯಾಸ್ ಫ್ಲೇಮ್ ಪೂರ್ತಿಯಾಗಿ ಲೋ ಮಾಡ್ಕೊಂಬಿಡಿ. ನಾರ್ಮಲಾಗಿ ನಾವು ಹಾಲು ಬಿಸಿ ಮಾಡುವಾಗ ಸೀಮಲ್ಲಿಟ್ಟು ಹಾಲು ಬಿಸಿ ಮಾಡಿದ್ರೆ ಹಾಲಿನ ಮುಂದೆಯೇ ಇರಬೇಕಾಗುತ್ತೆ, ಹಾಲು ಉಕ್ಕುವ ಸಾಧ್ಯತೆ ತುಂಬಾ ಇರುತ್ತೆ. ಬಟ್ ಹಾಲನ್ನು ಹಂಚಲ್ಲಿ ಇಟ್ಬಿಟ್ಟು ನೀವು ಸೀಮಲ್ಲಿ ಬಿಟ್ಟರೆ ನೀವು ಬೇರೆ ಯಾವುದೇ ಕೆಲಸ ಕೂಡ ಮಾಡ್ಕೊಳ್ಬೋದು, ಸ್ವಲ್ಪನೂ ಹಾಲು ಉಕ್ಕೋದಿಲ್ಲ. ಈಗ ಹಾಲು ನೀವು ಹಂಚ ಮೇಲೆ ಇಟ್ಟಾಗ ಈ ರೀತಿ ಕೆನೆ ಕಟ್ಟಿದೆ. 5 ನಿಮಿಷ ಆದಮೇಲೆ ಈ ರೀತಿ ಕೆನೆ ಬಂದಿದೆ. ಈಗ ನೀವು ನೋಡ್ತಿರ್ಬೋದು ಇಷ್ಟು ದಪ್ಪ ಕೆನೆ ಬಂದಿದೆ. ಈಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಹಂಚು ಇನ್ನೂ 10ರಿಂದ 15 ನಿಮಿಷ ಬಿಸಿಯಾಗಿರುತ್ತೆ. ಈ ಟೈಮಲ್ಲಿ ಹಾಲು ಇನ್ನೂ ಸೀಮಲ್ಲೇ ಬಿಸಿ ಆಗ್ತಾನೇ ಇರುತ್ತೆ, ಕೆನೆ ಕೂಡ ಇನ್ನೂ ದಪ್ಪವಾಗಿ ಬರುತ್ತೆ. ಇನ್ನು 5 ನಿಮಿಷ ಗ್ಯಾಸ್ ನೀವು ಉಳಿಸ್ದಂಗೆ ಆಗುತ್ತೆ. 5 ನಿಮಿಷ ನೀವು ಹಂಚಲ್ಲಿ ಬಿಸಿ ಮಾಡಿದ್ರೆ ಸಾಕು. ಇನ್ನು 5ರಿಂದ 10 ನಿಮಿಷ ಅದೇ ಸೀಮಲ್ಲಿ ಬಿಸಿ ಆಗ್ತಾನೇ ಇರುತ್ತೆ. ಆ ಪೂರ್ತಿ ತಣ್ಣಗಾದ್ಮೇಲೆ ನೀವು ಹಾಲನ್ನ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ನೋಡಿ, ನಾನೀಗ ಮುಟ್ಟು ನೋಡ್ತಾ ಇದ್ದೀನಿ, ಪಾತ್ರೆ ಸ್ವಲ್ಪನೂ ಬಿಸಿ ಇಲ್ಲ. ಈಗ ಹಾಲನ್ನ ನಾವು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ನೀವು ಹಾಲು ಬೆಳಗ್ಗೆ ಬಿಸಿ ಮಾಡಿದ್ರೆ ಸಾಯಂಕಾಲ ತನಕ ಫ್ರಿಜ್ಜಲ್ಲೇ ಇಡಿ, ಅಥವಾ ನೀವು ಸಾಯಂಕಾಲ ಬಿಸಿ ಮಾಡಿದ್ರೆ ರಾತ್ರಿಯೆಲ್ಲ ಫ್ರಿಜ್ಜಲ್ಲಿ ಇಡುತ್ತೆ, ಕೆನೆ ಚೆನ್ನಾಗಿ ದಪ್ಪ ಬರುತ್ತೆ. ಮಿನಿಮಮ್ 6ರಿಂದ 7 ಗಂಟೆ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಕೆನೆ ಚೆನ್ನಾಗಿ ದಪ್ಪ ಬರುತ್ತೆ. ಇಲ್ಲಿ ನಿಮಗೆ ಕೆನೆ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಸೈಡ್ಸ್ ಎಲ್ಲ ಚಾಕುವಿನಿಂದ ಬಿಡಿಸ್ಕೊಳ್ತಾ ಇದ್ದೀನಿ. ತುಂಬ ದಪ್ಪವಾಗಿ ಚೆನ್ನಾಗಿ ಬರುತ್ತೆ. ಈ ವಿಧಾನದಿಂದ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಇಲ್ಲಿ ನೋಡಿ, ಈಗ ಕೆನೆ ತಗ್ ತೋರಿಸ್ತಾ ಇದ್ದೀನಿ, ಎಷ್ಟು ದಪ್ಪ ಬಂದಿದೆ ನೋಡಿ, ರೊಟ್ಟಿ ಥರ ದಪ್ಪ ಬಂದಿದೆ ನೋಡಿ, ಎಷ್ಟು ದಪ್ಪ ಬಂದಿದೆ. ಈ ವಿಧಾನದಿಂದ ನೀವು ಹಾಲು ಬಿಸಿ ಮಾಡಿ ಕೆನೆ ತೆಗೆದ್ರೆ ತಿಂಗಳಿಗೆ ಒಂದು 2ರಿಂದ 3 kg ನೀವು ಬೆಣ್ಣೆ ತೆಗಿಬೋದು. ನೋಡ್ತಿರ್ಬೋದು ಕೆನೆ ಎಷ್ಟು ಚೆನ್ನಾಗಿ ದಪ್ಪ ಬಂದಿದೆ. ಕೆನೆ ತೆಗೆದ್ಮೇಲೆ ಹಾಲಿಗೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿ ಯೂಸ್ ಮಾಡ್ಕೊಳ್ಬೋದು, ಅಥವಾ ಇದೇ ವಿಧಾನದಿಂದ ಇನ್ನೊಮ್ಮೆ ಹಾಲು ಬಿಸಿ ಮಾಡಿ ಕೆನೆ ಸಹ ತಕ್ಕೊಳ್ಬೋದು. ಆ ಕೆನೆಯೂ ದಪ್ಪವಾಗಿ ಚೆನ್ನಾಗೇ ಬರುತ್ತೆ. ಇಲ್ಲಿ ನಾನು ಕೆನೆ ಸ್ಟೋರ್ ಮಾಡಲು ಒಳ್ಳೆ ಕ್ವಾಲಿಟಿಯ ಪ್ಲಾಸ್ಟಿಕ್ ಜಾರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಸ್ಟೀಲ್ ಬಾಕ್ಸಲ್ಲೂ ಸಹ ಕೆನೆನ ಸ್ಟೋರ್ ಮಾಡ್ಕೊಳ್ಬೋದು. ಕೆನೆನ ನಾವು ಜಾರಲ್ಲಿ ಹಾಕಿಬಿಟ್ಟು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ಬೇಕು. ಫ್ರಿಜ್ಜಲ್ಲಿ ಅಲ್ಲ, ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ಬೇಕು. ಫ್ರೀಝರಲ್ಲಿ ನಾವು ಕೆನೆನ ಸ್ಟೋರ್ ಮಾಡಿದ್ರೆ ತಿಂಗಳಾದರೂ ಸ್ವಲ್ಪನೂ ಕೆಡಲ್ಲ, ಕೆನೆ ಚೆನ್ನಾಗಿರುತ್ತೆ. ಇನ್ನೊಂದು ಭಾಗದಲ್ಲಿ ನಾನು ಕೆನೆಯಿಂದ ಬೆಣ್ಣೆ ಯಾವ ರೀತಿ ತೆಗೆಯೋದು ತೋರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. Till then take care. Thank you for watching. Preeti inda adugemane.